3 ವರ್ಷ ಸುಮ್ಮನಿರಿ, ಬಡ್ಡಿ ಸಮೇತ ಎಲ್ಲ ಚುಕ್ತಾ ಮಾಡ್ತೀವಿ. ನಮಗೆ ಕೊಟ್ಟಿರೋ ಕಷ್ಟಗಳನ್ನ ಬಡ್ಡಿ ಜೊತೆ ವಾಪಸ್ ಕೊಡ್ತೀನಿ. ಬಡ್ಡಿ ಸಮೇತ ತೀರಿಸದಿದ್ರೆ ನಾನು ದೇವೇಗೌಡರ ಮಗನೇ ಅಲ್ಲ. ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಶಾಸಕ ರೇವಣ್ಣ ಶಪಥ ಮಾಡಿದ್ದಾರೆ. ಪ್ರಜ್ವಲ್ ಒಳ್ಳೆಯ ಹುಡುಗ, ಅವನಿಗೆ ಏನೂ ಗೊತ್ತಾಗಲ್ಲ. ನನ್ನ ಕುಟುಂಬದ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರ ನಡೆಸಿದ್ದಾರೆ. ನಮ್ಮ ಕುಟುಂಬಕ್ಕೆ ಎದುರಾಗಿರೋ ಕಷ್ಟಗಳಿಂದ ಪಾರಾಗುತ್ತೇವೆ. 3 ವರ್ಷದಲ್ಲಿ ಎಲ್ಲವನ್ನು ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ, ಇಲ್ದಿದ್ರೆ ನಾನು ದೇವೇಗೌಡರ ಮಗನೇ ಅಲ್ಲ ಅಂತ ಕಾರ್ಯಕರ್ತರ ಸಭೆಯಲ್ಲಿ ಶಾಸಕ HD Revanna ಗುಡುಗಿದ್ದಾರೆ. 3 ವರ್ಷ ಸುಮ್ಮನಿರಿ, ಬಡ್ಡಿ ಸಮೇತ ಎಲ್ಲ ಚುಕ್ತಾ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದಾರೆ. ನಮಗೆ ಕೊಟ್ಟಿರುವಂತ ಕಷ್ಟಗಳನ್ನ ಬಡ್ಡಿ ಜೊತೆಗೆ ವಾಪಸ್ ಕೊಡ್ತೀನಿ, ಬಡ್ಡಿ ಸಮೇತ ತೀರಿಸದಿದ್ರೆ ನಾನು ದೇವೇಗೌಡರ ಮಗನೇ ಅಲ್ಲ ಅಂತ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಶಾಸಕ ರೇವಣ್ಣ ಶಪಥ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀವಿ, ಲೈಂಗಿಕ ದೌರ್ಜನ್ಯ ಪ್ರಕರಣ, ಅತ್ಯಾಚಾರ ಪ್ರಕರಣ ಜೊತೆಗೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರೇವಣ್ಣ ಜೊತೆಗೆ prajwal revanna ಜೊತೆಗೆ ಸೂರಜ್ ರೇವಣ್ಣ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಹಾಗಾಗಿನೇ ಅಂದ್ರೆ ಈಗಾಗಲೇ ಇನ್ನೂ ಕೂಡ ಸೂರಜ್ ರೇವಣ್ಣ ಮತ್ತು ರೇವಣ್ಣ ಇಬ್ರು ಕೂಡ ಬೇಲ್ ಮೇಲೆ ಹೊರಗಡೆ ಇದ್ದಾರೆ. ಆದ್ರೆ prajwal revanna ಮಾತ್ರ ಇನ್ನೂ ಒಳಗಡೆನೆ ಇದ್ದಾರೆ. ಇದೆಲ್ಲ ನಮಗೆ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಜೊತೆಗೆ ಬಹಳ ಆಕ್ರೋಶ ಭರಿತವಾಗಿನೇ ಸಭೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಶಾಸಕ ರೇವಣ್ಣ ಅವರು ಮಾತನಾಡಿರುವುದು, 3 ವರ್ಷ ಸುಮ್ನಿರಿ, ಬಡ್ಡಿ ಸಮೇತ ಎಲ್ಲ ಚುಕ್ತಾ ಮಾಡ್ತೀನಿ, ನಮಗೆ ಕೊಟ್ಟಿರೋ ಕಷ್ಟಗಳನ್ನ ಬಡ್ಡಿ ಜೊತೆಗೆ ವಾಪಸ್ ಕೊಡ್ತೀನಿ, ಬಡ್ಡಿ ಸಮೇತ ತೀರಿಸದಿದ್ರೆ ನಾನು ದೇವೇಗೌಡರ ಮಗನೇ ಅಲ್ಲ ಅಂತ ಈ ಸಂದರ್ಭದಲ್ಲಿ ಸಭೆಯಲ್ಲಿ ಶಾಸಕ ರೇವಣ್ಣ ಶಪಥ ಮಾಡಿದ್ದಾರೆ. ಜೊತೆಗೆ ಪ್ರಜ್ವಲ್ ಬಹಳ ಒಳ್ಳೆ ಹುಡುಗ, ಅವನಿಗೆ ಏನೂ ಗೊತ್ತಾಗಲ್ಲ, ನನ್ನ ಕುಟುಂಬದ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರ ನಡೆಸಿದ್ದಾರೆ, ನಮ್ಮ ಕುಟುಂಬಕ್ಕೆ ಎದುರಾಗಿರುವ ಕಷ್ಟಗಳಿಂದ ಪಾರಾಗುತ್ತೇವೆ, 3 ವರ್ಷದಲ್ಲಿ ಎಲ್ಲವನ್ನು ಬಡ್ಡಿ ಸಮೇತ ವಾಪಸ್ ಕೊಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಶಪಥ ಮಾಡಿದ್ದಾರೆ ರೇವಣ್ಣ.
ಏನಾಯ್ತೆ, ಕೆಲವನ್ನ ಪಾಪ ಪ್ರಜ್ವಲ್ಗೂ ಗೊತ್ತಾಗಲ್ಲ, ಒಳ್ಳೆ ಹುಡುಗ ಅವನು. ಅವೇ ಅವರು ನಾಲ್ಕೈದು ಹಾಕಿರ್ತಾನೆ, ನಮ್ ದುಡ್ಡು ಇಸ್ಕೊಂಡು ಎಲ್ಲ ಹಾಕಿ ನನ್ನ ಕೈ ಸಿಗ್ತಲ್ಲ, ಎಲ್ಲೂ ಹೋಯ್ತದೆ ಅವಳು. ಸ್ವಲ್ಪ ಒಂದು 3 ವರ್ಷ ಸುಮ್ಮನೆ ಅದೇನೇನು ಯಾರ್ಯಾರು ಏನೇನು ಕರೀತಾರೆ, ನಾನು ಬಡ್ಡಿ ಸಹಿತ ನಮ್ಮ ಕಾರ್ಯಕರ್ತರು ತೀರಿಸುವ ನನ್ನ ದೇವೇಗೌಡರ ಮಗ ಅಂತ ಕರೀತಾರೆ. ಇವತ್ತು ನನಗೆ ಬೇಕಾಗಿರೋದು ಕುಮಾರಸ್ವಾಮಿ ಪಾಪ ಕೆಲಸ ಮಾಡಿಲ್ವೇನ್ರಿ ಮನುಷ್ಯ?
ಒಳ್ಳೆ.
ಯಾರಿಗೆ ತೊಂದರೆ ಕೊಟ್ಟವ್ರೆ ಅವರು? ಈಗ ಯಾರು ಇನ್ಯಾರು ಬೇರೆ ಆ ಸಮಾಜದಲ್ಲಿ ಇದ್ದಿದ್ರೆ ಆ ಬೇಕಾದ್ರೆ ಹೊರಗಡೆ ಚೇರ್ ಹಾಕಿ ಕೂತ್ಕೊಂಡ್ರು ಕೂತ್ಕೊತಾರೆ, ವ್ಯಕ್ತಿ ಮೇಲೆ ಕೂತ್ಕೊಂಡ್ರು ಕೂತ್ಕೊತಾರೆ ಮನುಷ್ಯ.
ಹೋಗೋಣ ಮರ, ಯಾರು ಹೇಳ್ತಾರೆ ಬಿಡು. ಏನ್ ಸಾಧ್ಯ
ಯಾರು ನೀವು ಕಳ್ಕೊತಿರುವಂತೂ ಅವ್ರಿಗೇನಿಲ್ಲ.
ಬೇಕಾದ
ವ್ಯಕ್ತಿ ಸಿಗ್ತಾರೆ ಅಂದ್ರೆ.
ದೇಶದಲ್ಲೆಲ್ಲ ಕುಮಾರಸ್ವಾಮಿ ಅವರು ಒಂದೇ ಒಂದು.